ಸ್ನೇಹಿತರೆ ನಮಸ್ಕಾರ. ಧ್ವನಿ ಹಾಗೂ ಅರ್ಥ ವ್ಯತ್ಯಾಸವನ್ನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಧ್ವನಿ ಅಂದರೆ ನಾವು ಉಚ್ಚಾರ ಮಾಡುವಂತಹ ಅಕ್ಷರಗಳು ಹಾಗೆಯೇ ಅವುಗಳ ಅರ್ಥ ವ್ಯತ್ಯಾಸವನ್ನು ಈ ವಿಡಿಯೋ ಮುಖಾಂತರ ತಿಳ್ಕೋಬಹುದು. ನೋಡಿ, ಅ ಮತ್ತು ಹ ಎರಡು ಅಕ್ಷರಗಳ ಒಂದು ಧ್ವನಿ ವ್ಯತ್ಯಾಸ ಹಾಗೆ ಆ ಅರ್ಥ ಕೂಡ ನೋಡಿ ಇಲ್ಲಿ ವ್ಯತ್ಯಾಸ ಯಾವ ರೀತಿಯಾಗಿರುತ್ತೆ ಅಂತ. ಅಕ್ಕಿ, ಅಕ್ಕಿ ಅಂದರೆ ರೈಸ್. ಹಕ್ಕಿ, ಹ ಹಕ್ಕಿ ಅಂದರೆ ಬರ್ಡ್. ನೋಡಿ, ಅಕ್ಕಿ ಅಂದರೆ ರೈಸ್, ಹಕ್ಕಿ ಅಂದರೆ ಬರ್ಡ್. ನೋಡಿ, ಎರಡನೇದು ಆ ಹ, ಅ ಆದಿ, ಹ ಹಾದಿ. ನೋಡಿ, ಈ ಆದಿ ಅಂದರೆ ಮೊದಲು, ಈ ಹಾದಿ ಅಂದರೆ ದಾರಿ ಅಂತ. ನೋಡಿ, ನೆಕ್ಸ್ಟ್ ನೋಡಿ, ನ ಮತ್ತು ಣ. ನಾಗೆ ಅನ್ನ ರೈಸ್, ಅನ್ನ ರೈಸ್, ಅಣ್ಣ, ಅಣ್ಣ ಬ್ರದರ್. ನೋಡಿ, ಧ್ವನಿ ಹಾಗೆ ಅರ್ಥದ ಒಂದು ವ್ಯತ್ಯಾಸ. ಅಣ್ಣ ಅಂದರೆ ಬ್ರದರ್, ಅನ್ನ ಅಂದರೆ ರೈಸ್. ನೆಕ್ಸ್ಟು ಲ ಳ ವ್ಯತ್ಯಾಸ ನೋಡಿ, ಧ್ವನಿ ವ್ಯತ್ಯಾಸವನ್ನು. ಅ ಅಲೆ ವೇವ್ ವೇವ್ಸ್, ಅ ಅಲೆ ವೇವ್ಸ್. ಈ ಳ ಆಳ, ಆಳ ಅಂದರೆ ಡೆಪ್ತ್ ಅಥವಾ ಡೀಪ್. ನೋಡಿ, ಅಲೆ ಆಳ. ನೆಕ್ಸ್ಟು ಓ ಮತ್ತು ವಾ ವ್ಯತ್ಯಾಸ, ಅಕ್ಷರ ಮತ್ತು ಅರ್ಥ ವ್ಯತ್ಯಾಸ. ಓ ಒಡೆ, ಒಡೆಯುವುದು ಬೀಟಿಂಗ್ಸ್. ವ ವಡೆ, ವಡೆ ಮೀನ್ಸ್ ತಿನ್ನುವಂತಹ ಪದಾರ್ಥ. ನೆಕ್ಸ್ಟು the ವ್ಯತ್ಯಾಸ, ಮಹಾಪ್ರಾಣ ಧ, ದ ದನ, ದನ ಅಂದರೆ ಕೌ. ಈ ಧ ಅಂದರೆ ಧನ, ವೆಲ್ತ್. ಧನ ಅಂದ್ ಇದು ದನ ಅಂದರೆ ಕೌ, ಧನ ಅಂದರೆ ವೆಲ್ತ್. ದನ ಧನ, ಧನ ಧನ. ನೋಡಿ, ಉಚ್ಚಾರಣೆ ವ್ಯತ್ಯಾಸ ಹಾಗೆ ಅರ್ಥ ವ್ಯತ್ಯಾಸ. ಬಾ ಬಾ ನು ಬಾನು ಸ್ಕೈ. ಈ ಭಾ ಮಹಾಪ್ರಾಣ ಭಾ ಭಾನು ಸನ್. ನೋಡಿದ್ವಲ್ಲ, ಬಾನುಗೂ ಭಾನುಗೂ ಧ್ವನಿ ವ್ಯತ್ಯಾಸ ಹಾಗೆ ಅರ್ಥ ವ್ಯತ್ಯಾಸವನ್ನು ಇನ್ನೊಮ್ಮೆ ನೋಡ್ಕೊಂಡು ಬನ್ನಿ.
ನೋಡಿ, ಧ್ವನಿ ಹಾಗೂ ಅರ್ಥ ವ್ಯತ್ಯಾಸ.
ಎಲ್ಲ ಪದಗಳನ್ನು ಕೂಡ ಓದ್ಕೊಂಡು ಬರೋಣ.
ಅ.
ಅಕ್ಕಿ, ಹ ಹಕ್ಕಿ, ಆ ಆದಿ, ಆ ಹಾದಿ, ನ ಅಣ್ಣ, ನ ಅಣ್ಣ, ಲ ಅಲೆ, ಲ ಆಳ, ಓ ಒಡೆ, ವ ವಡೆ, ದ ದನ, ಢ ಧಣ, ಬ ಬಾನು, ಭ ಭಾನು. ನೋಡಿದ್ವಲ್ಲ, ಧ್ವನಿ ಹಾಗೆಯೇ ಅರ್ಥ ವ್ಯತ್ಯಾಸವನ್ನು.